ಪ್ರಿಯ ವೀಕ್ಷಕರೇ, ಬೇಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ.
ಜನವರಿ ಹನ್ನೆರಡನೇ ತಾರೀಕಿಗೆ ಅದನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಬಟ್ ಅದರ ಉದ್ಘಾಟನೆ ಕಾರ್ಯಕ್ರಮವನ್ನು ನಾಳೆ ಒಂಬತ್ತನೇ ತಾರೀಕಿಗೆ ಇಟ್ಕೊಂಡಿದ್ದೀವಿ, ಅನಾವರಣ ಕಾರ್ಯಕ್ರಮವನ್ನು.
ಎಷ್ಟು ಅಡಿ ಐತೆ ಅಂತ ಹೇಳಿ?
ಅದು ಐದು ಅಡಿ ಐತ್ರಿ ಮೂರ್ತಿ.
ಐದು ಅಡಿ. ಯಾರು ಯಾರು ಮಾಡಿದಾರೆ ಅಂತ?
ಚಾರ್ಲಿ.
ಅದನ್ನು ಚಾರ್ಲಿ ಹುಡುಗರು
ಎಲ್ಲ ನಮ್ಮ ಸಮಾಜದ ಬಾಂಧವರ ಒಂದು ನಾವೇ ಕೂಡಿಕೊಂಡು ಒಂದು ಅಮೌಂಟ್ ಕಲೆಕ್ಟ್ ಮಾಡಿ ಚಾರ್ಲಿ ಅಂತ ಹೇಳಿ ಹೈದ್ರಾಬಾದ್ದವರು ಆ ಮೂರ್ತಿಯನ್ನು ಕೆತ್ತಿದ್ದಾರೆ.
ಯಾವ ಶಿಲೆ ಒಳಗೆ ಮಾಡಿದ್ದಾರೆ? ಯಾವ ಕಲ್ಲು?
ಕಲ್ಲು,
ಕರಿಕಲ್ಲು ಇರ್ತಾರೆ
ಈ ಸಂಗ್ಮರಿ ಕಲ್ಲು ಅಂತಾರಲ್ರಿ, ಸಂಗ್ಮರಿ ಕಲ್ಲು, ಕರಿಕಲ್ಲು.
ಸಂಗಮರಿ ಅಲ್ಲ, ಕರಿಕಲ್ಲು ಕರಿಕಲ್ಲು
ಸಂಗಮರಿ ಕಲ್ಲಲ್ಲ, ಸಂಗಮರಿ ಕಲ್ಲಲ್ಲದ.
ಕರಿಕಲ್ಲು. ಸಮಾಜ ಸುಮಾರು ಈಗ ವಿನಾಯಕ ವೆಂಕಟೇಶ್ ಅವರು ಹೇಳಿದರು, ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಹದಿನಾರು ಸಾವಿರ ವೋಟರ್ಸು. ನಮ್ಮ ಜನಸಂಖ್ಯೆ ಇಷ್ಟೈತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ ಇಲ್ಲಿವರೆಗೆ. ಅದಕ್ಕೆ ಈಗ ನಾವು ಸುಮಾರು ಒಂದು ವರ್ಷದಿಂದ ಎಲ್ಲ ಹಿರಿಯರು, ನಿವೃತ್ತ ನೌಕರದಾರರು ಎಲ್ಲರೂ ಕೂಡಿಕೊಂಡು ಇದನ್ನು ನಾವು ಸಮಾಜವನ್ನು ಗುರುತಿಸಬೇಕು, ಈ ತಾಲೂಕಿನಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದರ ಸಂಬಂಧ ನಾವೇನು ಮಾಡಿದೆವು, ಸುಮಾರು ಒಂದು ಆರು ತಿಂಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಜನ ನಮ್ಮ ಸಮಾಜಕ್ಕೆ ಅವರಿಗೆಲ್ಲ ಅರಿವು ಮೂಡಿಸಿ ಅವಾಗ ಎಲ್ಲರೂ ಕೂಡ್ಕೊಂಡು ನಾವೇನು ಮಾಡಿದೆವು, ಒಂದು ಮೂರ್ತಿ ಇದನ್ನು ಮಾಡೋಣ ಅಂತೇಳಿ ಸಮಾಜದವ್ರು ಎಲ್ಲರೂ ಇದನ್ನು ಮಾಡಿಕೊಂಡು ಅವಾಗ ಎಲ್ಲರೂ ಅದಕ್ಕೆ ಸಮಾಜದವ್ರು ಒಪ್ಪಿಗೆ ಕೊಟ್ಟಿಂದ ಆ ಮೂರ್ತಿ ಇದನ್ನು ಮಾಡಿ ತಂದು ಸುಮಾರು ನಾವು ಒಂದು ಎರಡು ಮೂರು ತಿಂಗಳಾಯ್ತು ಈಗ. ಅದಕ್ಕೆ ಒಂದು ಒಳ್ಳೆಯ ಶುಭ ದಿನ ನೋಡಿ ಅದನ್ನು ಮಾಡಬೇಕಂತ ನಮ್ಗೆ ಆಸೆ ಇತ್ತು. ಅದಕ್ಕೆ ಈಗ ನಾವು ಸುಮಾರು ಇದಕ್ಕೆ ಒಂದು ಎರಡುನೂರ ಒಂದು ಕುಂಭಮೇಳ ಮಾಡಿದ್ದೀವಿ ನಾವು ಹೆಣ್ಮಕ್ಕಳಿಗೆ. ಎರಡುನೂರ ಒಂದು ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಏನು ಬೇಕಾಗೈತೆ ಅದನ್ನೆಲ್ಲ ಒಟ್ಟು ನಾವು ಇದನ್ನು ಮಾಡಿಕೊಂಡೆವು. ಯುವಕರಿಗೆ ಸುಮಾರು ಒಂದು ಐನೂರು ಯುವಕರಿಗೆ ಅವ್ರಿಗೆ ಇದನ್ನು ಮಾಡಲಿಕ್ಕೆ ಅವ್ರಿಗೆ ಇದನ್ನು ಮಾಡಿದೆವು. ಅದಕ್ಕೆ ಇದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದರೂ ಒಂದು ಐದು ಸಾವಿರ ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರೆ. ಇದು ಏನೈತೆ ಈ ಮೂರ್ತಿ ಅನಾವರಣ ಡಿ ಸಿ ಸಿ ಬ್ಯಾಂಕ್ ಹತ್ರ ಆದ ನಂತರ ನಾವೇನಿದೆ ಅಲ್ಲಿ ಕೆ ಇ ಬಿ ಲಕ್ಷ್ಮೀ ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ ಮುಖಾಂತರ ಬಸವೇಶ್ವರ ಸರ್ಕಲ್ಲು, ಬಸ್ ಸ್ಟ್ಯಾಂಡ್, ಕೃಷಿ ಇಲಾಖೆ, ಆ ನಂತರ ನಾವೇನೈತೆ ತಹಸೀಲ್ದಾರ್ ಆಫೀಸ ಮಗ್ಗಲ ಅಂಬೇಡ್ಕರ್ ಭವನದಲ್ಲೇ ನಾವು ಈ ಸಮಾರಂಭವನ್ನು ಇಟ್ಕೊಂಡೆವು. ಅದಕ್ಕೆ ಇದನ್ನು ನಾವು ಈಗ ಈ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾಗಿ ಎಲ್ಲ ಜಿಲ್ಲಾದ್ಯಂತ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ಗೊತ್ತಾಗಬೇಕಂತ ಈ ಪ್ರೆಸ್ ಮೀಟ್ ಕರೆದಿದ್ದು. ಅದಕ್ಕೆ ಇದ್ರಾಗ ಹೆಚ್ಚಿಗೆ ನಾವು ಹೇಳೋದಿಲ್ಲ, ನೀವು ಮಾಧ್ಯಮ ಮಿತ್ರರು, ನಿಮ್ಮಿಂದನ ನಮ್ಮದೆಲ್ಲ ಬೆಳೆ ಸಮಾಜ ಸುಮಾರು ಈಗ ವಿನಾಯಕ ವೆಂಕಟೇಶ್ ಅವರು ಹೇಳಿದರು, ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಹದಿನಾರು ಸಾವಿರ ವೋಟರ್ಸು.
ನಮ್ಮ ಜನಸಂಖ್ಯೆ ಇಷ್ಟೈತೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ ಇಲ್ಲಿವರೆಗೆ. ಅದಕ್ಕೆ ಈಗ ನಾವು ಸುಮಾರು ಒಂದು ವರ್ಷದಿಂದ ಎಲ್ಲ ಹಿರಿಯರು, ನಿವೃತ್ತ ನೌಕರದಾರರು ಎಲ್ಲರೂ ಕೂಡಿಕೊಂಡು ಇದನ್ನು ನಾವು ಸಮಾಜವನ್ನು ಗುರುತಿಸಬೇಕು, ಈ ತಾಲೂಕಿನ್ಯಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದ್ರ ಸಂಬಂಧ ನಾವೇನು ಮಾಡಿದೆವು, ಸುಮಾರು ಒಂದು ಆರು ತಿಂಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಜನ ನಮ್ಮ ಸಮಾಜಕ್ಕೆ ಅವರಿಗೆಲ್ಲ ಅರಿವು ಮೂಡಿಸಿ ಅವಾಗ ಎಲ್ಲರೂ ಕೂಡ್ಕೊಂಡು ನಾವೇನು ಮಾಡಿದೆವು, ಒಂದು ಮೂರ್ತಿ ಇದನ್ನು ಮಾಡೋಣ ಅಂತೇಳಿ ಸಮಾಜದವ್ರು ಎಲ್ಲರೂ ಇದನ್ನು ಮಾಡಿಕೊಂಡು ಅವಾಗ ಎಲ್ಲರೂ ಅದಕ್ಕೆ ಸಮಾಜದವ್ರು ಒಪ್ಪಿಗೆ ಕೊಟ್ಟಿಂದ ಆ ಮೂರ್ತಿ ಇದನ್ನು ಮಾಡಿ ತಂದು ಸುಮಾರು ನಾವು ಒಂದು ಎರಡು ಮೂರು ತಿಂಗಳಾಯ್ತು ಈಗ. ಅದಕ್ಕೆ ಒಂದು ಒಳ್ಳೆಯ ಶುಭ ದಿನ ನೋಡಿ ಅದನ್ನು ಮಾಡಬೇಕಂತ ನಮ್ಗೆ ಆಸೆ ಇತ್ತು. ಅದಕ್ಕೆ ಈಗ ನಾವು ಸುಮಾರು ಇದಕ್ಕೆ ಒಂದು ಎರಡುನೂರ ಒಂದು ಕುಂಭಮೇಳ ಮಾಡಿದ್ದೀವಿ ನಾವು ಹೆಣ್ಮಕ್ಕಳಿಗೆ. ಎರಡುನೂರ ಒಂದು ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಏನು ಬೇಕಾಗೈತೆ ಅದನ್ನೆಲ್ಲ ಒಟ್ಟು ನಾವು ಇದನ್ನು ಮಾಡ್ಕೊಂಡೆವು. ಯುವಕರಿಗೆ ಸುಮಾರು ಒಂದು ಐನೂರು ಯುವಕರಿಗೆ ಅವ್ರಿಗೆ ಇದನ್ನು ಮಾಡಲಿಕ್ಕೆ ಅವ್ರಿಗೆ ಇದನ್ನು ಮಾಡಿದೆವು. ಅದಕ್ಕೆ ಇದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದರೂ ಒಂದು ಐದು ಸಾವಿರ ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರೆ. ಇದು ಏನೈತೆ ಈ ಮೂರ್ತಿ ಅನಾವರಣ ಡಿ ಸಿ ಸಿ ಬ್ಯಾಂಕ್ ಹತ್ರ ಆದ ನಂತರ ನಾವೇನಿದೆ ಅಲ್ಲಿ ಕೆ ಇ ಬಿ ಲಕ್ಷ್ಮೀ ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ ಮುಖಾಂತರ ಬಸವೇಶ್ವರ ಸರ್ಕಲ್ಲು, ಬಸ್ ಸ್ಟ್ಯಾಂಡ್, ಕೃಷಿ ಇಲಾಖೆ, ಆ ನಂತರ ನಾವೇನೈತೆ ತಹಸೀಲ್ದಾರ್ ಆಫೀಸ ಮಗ್ಗಲ ಅಂಬೇಡ್ಕರ್ ಭವನದಲ್ಲೇ ನಾವು ಈ ಸಮಾರಂಭವನ್ನು ಇಟ್ಕೊಂಡೆವು. ಅದಕ್ಕೆ ಇದನ್ನು ನಾವು ಈಗ ಈ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾಗಿ ಎಲ್ಲ ಜಿಲ್ಲಾದ್ಯಂತ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ಗೊತ್ತಾಗಬೇಕಂತ ಈ ಪ್ರೆಸ್ ಮೀಟ್ ಕರೆದಿದ್ದು. ಅದಕ್ಕೆ ಇದ್ರಾಗ ಹೆಚ್ಚಿಗೆ ನಾವು ಹೇಳೋದಿಲ್ಲ, ನೀವು ಮಾಧ್ಯಮ ಮಿತ್ರರು, ನಿಮ್ಮಿಂದನ ನಮ್ಮದೆಲ್ಲ ಬೆಳಿ.
ನಮಸ್ಕಾರಗಳು. ಇವತ್ತು ಈ ತಾಲೂಕಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಎಲ್ಲ ಸಮಾಜಗಳು ಕೂಡ ಸಂಘಟಿತರಾಗಿದ್ದಾರೆ. ಬಟ್ ಅಂಬಿಗರ ಸಮಾಜ ಸಂಘಟನೆ ಆಗಿಲ್ಲ. ಈ ಒಂದು ಅಂಬಿಗರ ಚೌಡಯ್ಯನವರ ಮೂರ್ತಿಯ ಅನಾವರಣದ ಮುಖಾಂತರವಾಗಿ ನಾವು ಇಡೀ ತಾಲೂಕಿನಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದರೂ ಕೂಡ ಅದು ಈ ಸ ತಾಲೂಕಲ್ಲಿ ಆ ಸಮಾಜ ಐತೋ ಇಲ್ಲೋ ಅನ್ನುವಂಥದ್ದು ಇನ್ನೂ ತನಕ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲೋ ಇರ್ಬೇಕು ಬಿಡು, ಒಂದು ನಾಲ್ಕೈದು ಸಾವಿರ, ಎರಡು ಮೂರು ಸಾವಿರ ಜನಸಂಖ್ಯೆ ಇರಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಈ ಸಮಾಜವನ್ನು ಎಲ್ಲರೂ ಕಡೆಗಣಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಸಮಾಜ ಮೊದಲನೇ ಉದ್ದೇಶ ಮೂರ್ತಿ ಅನಾವರಣಗೊಳಿಸೋದು, ಎರಡನೇ ಉದ್ದೇಶ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ಸಮಾಜದ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಈ ಸಮಾವೇಶಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕು ಅಷ್ಟೇ ಅಲ್ಲ, ಮುದ್ದೇಬಿಹಾಳ ತಾಲೂಕು, ಬಾಗಲಕೋಟೆ ತಾಲೂಕು ಜಿಲ್ಲೆ, ಮತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಮತ್ತು ತಾಳಿಕೋಟೆ ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಮುದ್ದೇಬಿಹಾಳ ಮತಕ್ಷೇತ್ರದ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿ ನಮ್ಮ ಒಂದು ಸಂಘಟನೆ ನಾವು ಇಷ್ಟು ಜನಸಂಖ್ಯೆ ನಮ್ದು ಇದೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ತಿಳಿಸ್ಕೊಡ್ಬೇಕಾಗ್ಯದ. ಅದಕ್ಕಾಗಿ ಸಮಾಜವನ್ನು ಜಾಗೃತಗೊಳಿಸುವ ಸಲುವಾಗಿ ಈ ಸಮಾಜವನ್ನು ನಾವು ಸಂಘಟನೆ ಮಾಡುವ ಸಲುವಾಗಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಸಮಾವೇಶಕ್ಕೆ ಎಲ್ಲ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಈ ಸಮಾವೇಶಕ್ಕೆ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ತೀನಿ.
ಇದು ರಾಜ್ಯದ ಪ್ರಮುಖ ನಾಯಕರಾದ ತಿಪ್ಪಣ್ಣಪ್ಪ ಕಮಕನೂರ್, ಸಾಯಿಬಣ್ಣ ತಳವಾರ್, ಎಮ್ ಎಲ್ ಸಿ ರವಿಕುಮಾರ್ ಅವರು ಮತ್ತು ಪ್ರಮೋದ್ ಮಧ್ವರಾಜ್, ಸುನಗಾರ್ ಶರಣಪ್ಪಣ್ಣವರು, ಇವರೆಲ್ಲರೂ ರಾಜ್ಯದ ನಾಯಕರು ಈ ಮುದ್ದೇಬಿಹಾಳ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಎಲ್ಲ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿರತಕ್ಕಂಥ ಸಮಾಜದ ಬಂಧುಗಳು ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಮತ್ತು ಎಲ್ಲ ಅಂದರೆ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಶರಣ ಒಕ್ಕೂಟದ ಅವರ ಸಹ ನಮಗೆ ಬೆಂಬಲ ಕೊಟ್ಟು ಇದನ್ನು ಕಾರ್ಯಕ್ರಮ ಮಾಡ್ರಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟು ನಮಗೆ ಪ್ರೋತ್ಸಾಹಿಸಿದ್ದಕ್ಕೆ ಇಡೀ ಸಮಾಜದ ಎಲ್ಲ ಹಿರಿಯರು ಮತ್ತು ಯುವಕರು, ತಾಯಂದಿರು ಎಲ್ಲರೂ ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಈ ಒಂದು ಮೂರ್ತಿ ಅನಾವರಣದ ಜೊತೆಗೆ ನಮ್ಮ ಸಮಾಜದಲ್ಲಿ ಬರುವಂಥ ಮೂವತ್ತೇಳು ಪರ್ಯಾಯ ಪದಗಳ ಒಂದು ಒಂದು ಸಮಾಜ ಸಂಘಟನೆಗಾಗಿ ಈ ಒಂದು ನಾವು ಕೃಷ್ಣಾ ತೀರದ ಸಮಾವೇಶ ಅಂಬಿಗರ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹುದೊಡ್ಡ ಒಂದು ಬಿಜ ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಒಂದು ಸಮಾವೇಶ, ಜಿಲ್ಲಾ ಸಮಾವೇಶವಾಗಿದೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ರಾಜ್ಯದ ನಮ್ಮ ಸಮಾಜದ ಎಲ್ಲ ನಾಯಕರು ಹಾಗೂ ನಮ್ಮ ಪೀಠಾಧ್ಯಕ್ಷರಾದಂಥ ಶಾಂತವಿಸ್ಮ ಚೌಡಯ್ಯ ಮಹಾಸ್ವಾಮಿಗಳು, ನಮ್ಮ ಪೀಠದ ಕಾರ್ಯದರ್ಶಿಗಳಂಥ ಪ್ರಮೋದ್ ಮಧ್ವರಾಜ್ ಅವರು, ಈಗ ಎಮ್ ಎಲ್ ಸಿ ಆಗಿರುವಂಥ ರವಿಕುಮಾರ್ ಸರ್, ತಳವ ಸಾಹೇಬಣ್ಣ ತಳವಾರ್, ತಿಪ್ಪಣ್ಣ ಕಮಕನೂರ್ ಹಾಗೂ ನಮ್ಮ ಭಾಗದ ಶರಣಪ್ಪ ಸುರ್ಗಾರ್ ಸರ್ ಹಾಗೂ ನಮ್ಮ ಸ್ಥಳೀಯ ಶಾಸಕರಂಥ ಸಿ ಎಸ್ ನಾಡಗೌಡರು ಹಾಗೂ ಎ ಎಸ್ ಪಾಟೀಲ್ ನಡಹಳ್ಳಿ ಸೇರಿದಂತೆ ನಮ್ಮ ಸ್ಥಳೀಯ ಎಲ್ಲ ರಾಜಕಾರಣಿಗಳು ಜೊತೆಗೂಡಿ ನಮ್ಮ ಉತ್ತರ ಕರ್ನಾಟಕ ಮತ್ತು ಅಖಂಡ ಕರ್ನಾಟಕದ ನಮ್ಮ ರಾಜ್ಯದ ಎಲ್ಲ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಿದ್ದಾರೆ. ಈ ಸಮಾವೇಶ ಮಾಡುವ ಉದ್ದೇಶ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ದಿನಗಳಿಂದ ಟೋಕ್ರೆ ಕೋಳಿ ಎಂಬ ಒಂದು ಜೊತೆ ಕಾಸ್ಟ್ ಕೊಟ್ಟಿದ್ರು ಕೂಡ ಇಲ್ಲಿವರೆಗೆ ನಮ್ಮ ಭಾಗದಲ್ಲಿ ಕೊಡ್ತಾ ಇಲ್ಲ.
ಇರಲಿ.
ಇದೇ ರೀತಿಯಾಗಿ ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡು ನಾವೊಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ತಗೊಂಡ್ರು ಕೂಡ ಒಂದು ಆರು ಜನರಿಗೆ ಕೊಟ್ಟಿದ್ದಾರೆ ಟೋಕ್ರೆ ಕೋಳಿನ ಕಾಸ್ಟು. ಇನ್ನೂ ಹಲವಾರು ಜನರು ಅದರಿಂದ ವಂಚಿತಗೊಂಡಿದ್ದಾರೆ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಎಲ್ಲ ಮಹಾನಾಯಕರು, ನಮ್ಮ ಸಮಾಜದ ಎಲ್ಲ ರಾಜಕಾರಣಿಗಳು ಕೂಡ ಸೇರ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈ ಒಂದು ಸಮಾವೇಶವನ್ನು ಯಶಸ್ವಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ತಮ್ಮ.
B two news Kannada, ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.